ಇವರು ರಾಮಶಾಸ್ತ್ರಿ ಜಿ ಎಸ್ ಜೀರೆಯವರು. ಹುಟ್ಟಿದ್ದು ಡಿಸೆಂಬರ್ ಹದಿನೇಳು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಗಜೇಂದ್ರಗಢದಲ್ಲಿ ಶಂಕರ್ ಶಾಸ್ತ್ರಿಜಿ ಮತ್ತು ಶಾರದಾಬಾಯಿಯವರ ಮಗನಾಗಿ ಜನಿಸ್ತಾರೆ. ಇವರಿಗೆ ದತ್ತಾತ್ರೇಯ ಜಿ ಜೀರೆ, ಗಿರೀಶ್ ಶಾಸ್ತ್ರಿ ಜಿ ಜೀರೆ ಎಂಬ ಸಹೋದರರು, ಗಾಯತ್ರಿ ಜೀರೆ ಎಂಬ ಸಹೋದರಿಯರಿದ್ದಾರೆ. ಹಿರಿಯ ಅಕ್ಕ ಗಾಯತ್ರಿಯವರು ನೋಲ್ವೆ ಗ್ರಾಮದ ಪ್ರಧಾನ ಶಿಕ್ಷಕರಾಗಿದ್ದರೆ, ದತ್ತಾತ್ರೇಯ ಜೀರೆಯವರು ಜಿಯಾಲಜಿಸ್ಟ್ ನಿರ್ದೇಶಕರಾಗಿದ್ದಾರೆ. ಗಿರೀಶ್ ಶಾಸ್ತ್ರಿಯವರು ವೈದ್ಯರಾಗಿದ್ದಾರೆ. ಶ್ರೀ ರಾಮಶಾಸ್ತ್ರಿ ಜಿ ಎಸ್ ಜೀರೆಯವರ ಪ್ರಾಥಮಿಕ ಶಿಕ್ಷಣವು ಗಜೇಂದ್ರಗಢದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಡೆದರೆ, ಪ್ರೌಢ ಶಿಕ್ಷಣವನ್ನ ಎಸ್ ಎಂ ಬೂಮ್ರೆಡ್ಡಿಯಲ್ಲಿ ಮತ್ತು ಅದೇ ವಿದ್ಯಾಲಯದಲ್ಲಿ ತಮ್ಮ ಪದವಿ ಪೂರ್ವ ಶಿಕ್ಷಣವನ್ನ ಮುಗಿಸಿದ್ದಾರೆ. ವೈದ್ಯಕೀಯ ಶಿಕ್ಷಣವನ್ನ ಡಿಜಿಎಂ ಆಯುರ್ವೇದ ಕಾಲೇಜಿನಲ್ಲಿ ತಮ್ಮ ಪದವಿಯನ್ನ ಮುಗಿಸಿದ ಇವರು ತಮ್ಮ ಸರ್ಕಾರಿ ವೈದ್ಯರಾಗಿ ಹುಬ್ಬಳ್ಳಿ ತಾಲೂಕಿನ ಮಂಟೂರು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಸೇವೆಯನ್ನ ಸಲ್ಲಿಸುತ್ತಾರೆ. ಅವಿಭಕ್ತ ಕುಟುಂಬದಲ್ಲಿ ಬದುಕುತ್ತಿರುವ ಇವರ ಕುಟುಂಬ ಸಮಾಜಕ್ಕೆ ಆದರ್ಶವೇ ಸರಿ. ಸ್ವಯಂ ನಿವೃತ್ತಿಯನ್ನ ಪಡೆದು ತಂದೆಯವರ ಕನಸಿನ ಆಸ್ಪತ್ರೆಗೆ ಹೊಸ ಚಿಗುರು ಎಂಬಂತೆ ಅದೇ ಆಸ್ಪತ್ರೆಯಲ್ಲಿ ತಮ್ಮ ಸೇವೆಯನ್ನ ಮುಂದುವರಿಸುತ್ತಾರೆ. ತಂದೆಯವರ ಕನಸಿನ ಜೊತೆಗೆ ತಮ್ಮ ಆಸೆಯಂತೆಯೇ ಗ್ರಾಮೀಣ ಭಾಗದ ಜನರ ಅನುಕೂಲಕ್ಕಾಗಿ ಸಾಯಿದತ್ತ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯನ್ನ ಪ್ರಾರಂಭಿಸುತ್ತಾರೆ. ಐದರು ವೈದ್ಯರೆಂದೇ ಪ್ರಖ್ಯಾತಿ ಪಡೆದಿರುವ ಇವರ ನಿಸ್ವಾರ್ಥ ಗುಣದಿಂದ ನೂರಾರು ಬಡ ಯುವಕರು ಹೊಸ ಬದುಕು ಕಟ್ಟಿಕೊಂಡಿದ್ದಾರೆ. ಸಿರಿವಂತಿಕೆಯ ಅಮ್ಮಿಲ್ಲದೆ, ವೈದ್ಯರೆಂಬ ಗರ್ವವಿಲ್ಲದೆ ಹಸನ್ಮುಖಿಯಾಗಿ ಎಲ್ಲರನ್ನೂ ಗೌರವದಿಂದ ಕಾಣುವ ಇವರು ಅಪಾರ ಅಭಿಮಾನಿಗಳನ್ನ, ಶಿಷ್ಯರನ್ನ ಹೊಂದಿದ್ದಾರೆ. ವೈದ್ಯಕೀಯದ ಜೊತೆ ಜೊತೆಗೆ ಶಿಕ್ಷಣ ಕ್ಷೇತ್ರಕ್ಕೆ ನರ್ಸಿಂಗ್ ಮತ್ತು ಪ್ಯಾರಾಮೆಡಿಕಲ್ ಕಾಲೇಜುಗಳ ಪ್ರಾರಂಭಿಸುವ ಮೂಲಕ ಕೊಡುಗೆಯನ್ನ ನೀಡುತ್ತಿದ್ದಾರೆ. ಬೆಳೆಯಬೇಕೆಂಬ ಹಂಬಲ ಹೊಂದಿರುವ ಯುವಕರ ಪಾಲಿಗೆ ತನು ಮನ ಧನದಿಂದ ಸಹಾಯ ಮಾಡಿ ಬೆನ್ನೆಲುಬಾಗಿ ನಿಂತಿರುವ ಇವರು N K S T V four ವಾಹಿನಿಯ ನಿರ್ಮಾತೃವೂ ಹೌದು. ಸಂಪಾದಕರ ಪಾಲಿಗೆ ತಂದೆ ತಾಯಿ ಗುರುಗಳಾಗಿ ನಿಂತು ಮಾರ್ಗದರ್ಶನದ ಮೂಲಕ ಹೊಸ ಚೈತನ್ಯ ತುಂಬುತ್ತಿರುವ ಮಾತೃ ಹೃದಯಿ ಡಾಕ್ಟರ್ ರಾಮಶಾಸ್ತ್ರಿ ಜಿ ಎಸ್ ಜೀರೆಯವರಿಗೆ N K S T V four ವಾಹಿನಿಯು ಮೌರ್ಯ ರಾಜ್ಯ ಪ್ರಶಸ್ತಿಯನ್ನ ನೀಡಿ ಗೌರವಿಸ್ತಾ ಇದೆ. ಅಭಿನಂದನೆಗಳು ರಾಮಶಾಸ್ತ್ರಿ ಜಿ ಜೀರೆಯವರೇ.